ಯಾರೋ ಡೈರೆಕ್ಷನ್ ಕಾಲೇಜಲ್ಲೇ ರೋಶನಿ ಲಿಲಾದಲ್ಲಿ ಸಾಕಷ್ಟು ಕಲ್ಚರಲ್ ಇವೆಂಟ್ಸ್ ಅಲ್ಲೆಲ್ಲ ಇವರೇ ಡ್ರಾಮಾಸು ಆಮೇಲೆ ಪರ್ಫಾರ್ಮೆನ್ಸಸ್ ಎಲ್ಲ ಡೈರೆಕ್ಟ್ ಮಾಡಿ ಆ ದಿನಗಳನ್ನ ರಾಜ ಸಚ್ ಬ್ಯೂಟಿಫುಲ್ ಡೇಸ್ ಅಲ್ಲ ಹೌದು ಅಂದ್ರೆ ನಮ್ಗೆ ಹೀಗೆ ಮಾಡಬೇಕು ಅಂತ ಗೊತ್ತೇ ಇರಲಿಲ್ಲ ಯಾರೋ ಒಬ್ರಿಗೆ ಒಬ್ಬರಿಗೆ ಒಬ್ಳಿಗೆ ಲೈನ್ ನೋಡುತ್ತಿದ್ದೆ ಅವ್ಳು ಬಂದ್ ಏನು ಹೇಳಲ್ಲೋ ಈ ಮ್ಯಾಡ್ ಆಡ್ ಮಾಡ್ಬೋದು ಮ್ಯಾಡ್ ಆಡ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ನಾವು ಹೋಗಿರೋ ಇಂಗ್ಲೀಷ್ ಮೀಡಿಯಮ್ ಅದ ಅಥವಾ ಅಥವಾ ಕನ್ನಡ ನಮ್ಮಂತ ಸ್ಟೂಡೆಂಟ್ಸ್ ಇನ್ ಇನ್ಯಾವ ತರ ಇರುತ್ತೆ ಸೊ ನಮ್ಗೆ ಮ್ಯಾಡ್ ಆಡ್ ಅಂದ್ರೆ ಏನು ಮೂವೀಸ್ ಪೂಪ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಮೂವೀಸ್ ಪೂಪ್ ಅಂದ್ರೆ ಒಂದು ಸಿನಿಮಾ ತಗೊಳ್ಳೋದು ಅದನ್ನ ಕಾಮಿಡಿಯಾಗಿ ಬೇರೆ ತರ ಪ್ರೆಸೆಂಟ್ ಮಾಡೋದು ಸ್ಟೇಜ್ ಮೇಲೆ ಆ ತರ ಅವ್ಳ ಯಾವುದೋ ಇಂಗ್ಲೀಷ್ ಕಾನ್ವೆಂಟಲ್ಲಿ ಅಲ್ಲಿ ಓದೋಳು ಅವಳ ಬಂದ್ ಹೇಳ್ತಾ ಇದ್ಲು ರಾಜೇಶ್ ಕ್ಯಾನ್ ಯು ರೈಟ್ ದಿಸ್ ಅಂತ ನನಗ್ ಅದೇನ್ ಬರೆಯೋದು ಅನ್ ಗೊತ್ತಿಲ್ಲ ಬಟ್ ಹೇಳಿದಾಳಲ್ವಾ ಮಾಡೋದಕ್ಕೆ ಬರೀತಿದ್ವಿ ಹಿಂಗೋ ವಿನ್ ಆಗ್ತಾ ಇದ್ವಿ ಹಾಗಾಗಿ ಅವಳು ನನ್ನ ಮೊದಲ ಗುರು ಪಾಪ ಅಲ್ಲ ಮೊದಲ ಗುರು ನಿಜ ಆಕ್ಚುಲಿ ರಾಜ್ ನಿಮ್ಗೆ ಲೈಫ್ ನ ಯಾವ ಹಂತದಲ್ಲಿ ಉಪ್ಪಿ ಸರ್ ಸಿನಿಮಾಗಳನ್ನ ನೋಡಿ ನಾನು ಸಿನಿಮಾ ಬರಿಬೇಕು ಬರವಣಿಗೆಗೆ ಹೋಗ್ಬೇಕು ನಾನು ಸಿನಿಮಾ ಡೈರೆಕ್ಷನ್ ಮಾಡ್ಬೇಕು ಅಂತ ಅನ್ಸದಂತ ಆ ಇನ್ಸ್ಪೈರ್ ಆದಂತಹ ದಿನಗಳು ಯಾವ್ದು ಆಕ್ಚುಲಿ ನನಗೆ ಇಲ್ಲಿ ತನಕ ನನ್ನ ಕೋರ್ ಮೆಮೊರಿಲಿ ಇರುವಂತ ಒಂದು ಸಿನಿಮಾ ಮೆಮೊರಿ ಅಂದ್ರೆ ಎರಡು ಒಂದು ನಾನು ಚಿಕ್ಕ ಡಿ ಡಿ ಒನ್ ನಲ್ಲಿ ವಾರಕ್ಕೊಂದ್ಸಲ ಸಿನಿಮಾ ನೆನಪಿದೆಯಲ್ಲ ಶುಕ್ರ ಶುಕ್ರವಾರ ಭಾನುವಾರ ಆಗ್ತಾ ಇದ್ರು ಆಮೇಲೆ ಡಿ ನೈನ್ ಅಂತ ಒಂದು ಚಾನಲ್ ಬಂತು ಅದು ಎಲ್ರ ಮನೇಲೂ ಬರ್ತಾ ಇರಲಿಲ್ಲ ಆ ಡಿ ನೈನ್ ಅಲ್ಲಿ ಶುಕ್ರವಾರ ಒಂದ್ ಸಿನಿಮಾ ಹಾಕೋದು ಆ ಒಂದು ಸಿನಿಮಾದಲ್ಲಿ ಫಸ್ಟ್ ನೋಡಿ ನಾನು ಜೈ ಮಾರುತಿ ನ ಏನೋ ಒಂದ್ ಸಿನಿಮಾ ಆ ಒಂದು ಕೋತಿ ಸಿನಿಮಾ ಅದು ಹನುಮಂತಂದು ಕೋತಿ ಅದನ್ನ ಟ್ರೈನ್ ಮಾಡಿ ಅದೊಂದು ಸಿನಿಮಾ ನನ್ನ ಲೈಫ್ ಅಲ್ಲಿ ಇನ್ನು ನಾನು ಶ್ರೀಮಂತ ಅನ್ಸ್ಬಿಡ್ತು ಆಗ ಎರಡು ಸಿನಿಮಾ ನೋಡಬಹುದು ಅಲ್ವಾ ವಾರಕ್ಕೆ ಡಿಡಿ ನೈನ್ ಅಲ್ಲಿ ನೋಡಬಹುದು ಡಿಡಿ ಒನ್ ಅಲ್ಲಿ ನೋಡ್ಬೋದು ಎಂತ ರಿಚ್ ಅನ್ಸ್ಬಿಡ್ತು ಅಂದ್ರೆ ನನಗೆ ನಾನು ಬರ್ತಾ ಇದ್ದೆ ಸ್ಕೂಲ್ ಬಿಟ್ಟು ಭದ್ರಾವತಿ ಮೂರನೇ ಕ್ಲಾಸ್ ನಲ್ಲಿ ಬರ್ತಾ ಇರ್ಬೇಕಾದ್ರೆ ಸೌಂಡ್ ಕೇಳಿಸ್ತು ಸಿನಿಮಾ ಪ್ಲೇ ಆಗ್ತಾ ಇದೆ ಇದೇನಿದು ಈಗ ಶುಕ್ರವಾರ ದಿವಸ ಪ್ಲೇ ಆಗ್ತಿದೆ ಅಂತ ಹೋಗಿ ನೋಡಿದ್ರೆ ಸಿನಿಮಾ ಪ್ಲೇ ಏನಿದು ಅಂತ ಡಿಡಿ ನೈನ್ ಅಲ್ಲಿ ಶುಕ್ರವಾರ ನನಗೆ ದೇವರೇ ದೇವ್ರೆ ಇನ್ನು ನನಗೆ ಏನು ಬೇಡ ಲೈಫ್ ಅಲ್ಲಿ ಕನ್ಸಿದ್ ಒಂದು ಓಕೆ ಇನ್ನೊಂದು ನನಗೆ ಎ ಸಿನಿಮಾ ಪೋಸ್ಟರ್ ನಾನು ಭದ್ರಾವತಿ ಸ್ಟ್ರೀಟ್ ಅಲ್ಲಿ ಅಂಟಿಸಿದ್ ನೋಡಿದೆ ನೋಡ್ಬೇಕಾದ್ರೆ ಅದ್ರ ಅದ್ರ ಪೋಸ್ಟರ್ ಹೆಂಗಿತ್ತು ಅಂದ್ರೆ ನಾನ್ ನೋಡ್ಬೇಕಾದ್ರೆ ಇದೇನಿದು ಸಿನಿಮಾ ಅರ್ಥ ಆಗ್ತಿಲ್ಲ ಬಟ್ ನನ್ಗೆ ತುಂಬಾ ಇಂಪ್ರೆಸ್ ಆಗಿದೆ ಅಂಡ್ ತುಂಬಾ ನೆಗೆಟಿವ್ ಸ್ಪೇಸ್ ಇತ್ತು ಅದ್ರಲ್ಲಿ ತುಂಬಾ ಬ್ಲಾಂಕ್ ಇತ್ತು ಏ ಇತ್ತು ಕ್ಯಾರೆಕ್ಟರ್ ಗಳಿತ್ತು ತುಂಬಾ ನೆಗೆಟಿವ್ ಸ್ಪೇಸ್ ಈಗ ಆಕ್ಚುಲಿ ನಮ್ದು ಒಂದು ಪೋಸ್ಟರ್ ಇದೆ ಇಲ್ಲಿ ಇಲ್ಲ ಅನ್ಸುತ್ತೆ ನಾನು ಓಡ್ ಬಂದು ನೀವು ಆ ಕಡೆ ಕಡೆ ಆ ತರ ನೆಗೆಟಿವ್ ಸ್ಪೇಸ್ ಇರುವಂತ ಪೋಸ್ಟ್ ಬಹಳ ಕಮ್ಮಿ ಆದಾಗ ಇನ್ನು ಬೇರೆ ಎಲ್ಲದೂ ಕೂಡ ಇಷ್ಟೆಲ್ಲ ನಾನು ಈಗ ಉಪ್ಪಿಸರ್ ಮತ್ತೆ ಶಿವಣ್ಣ ಒಂದು ಟ್ರಾಲ್ ಪೇಜ್ ಓಪನ್ ಮಾಡಿದ್ದಾರೆ ಅಂದ್ರೆ ಹನ್ನೊಂದ್ ಇಂಟರ್ವ್ಯೂ ಅವ್ರಿಗೆ ಹೆಂಗಾರು ಸಹಿಸ್ಕೊಬೇಕು ಸಹಿಸ್ಕೊಬೇಕಾರೆ ಎಂಟರ್ಟೈನರ್ ಯಾರು ನಾ ಏನು ಬೇಗ ಅವ್ರು ಅನಲೈಸ್ ಮಾಡೋ ರೀತಿ ನೋಡಿ ಈಗ ಸುಮ್ನೆ ನೋಡಿ ಚೆನ್ನಾಗಿದೆ ಅನ್ನೋದಕ್ಕೂ ಅದ್ರಲ್ಲ ನೆಗೆಟಿವ್ ಸ್ಪೇಸ್ ಖಾಲಿ ಆ ಇದು ಅನಲೈಸ್ ನಿಜವಾಗ್ ನಾ ಅವ್ರ ಪೋಸ್ಟರೇ ಮಾಡಿದ್ದು ಅಲ್ವಾ ಅನಲೈಸ್ ಮಾಡಿದ್ದು ಅವ್ರ ಪೋಸ್ಟರೇ ಮಾಡಿದ್ದು ಅವರ ದೊಡ್ಡವರಲ್ಲ ನಾನ್ ದೊಡ್ಡವನ ಹೆಂಗ್ ಬಾಸ ಅದು ಹೆಂಗೆ ಅದು ಸಿನಿಮಾ ಮಾಡಿದ್ನ ನಾನು ಸಿನಿಮಾ ನೋಡಿ ಹೊಗಳಿದ್ದು ನಾನ್ ದೊಡ್ಡವನ ನೀವಲ್ಲ ಅಲ್ಲ ಈಗ ಏನೋ ಬೀಜ ಹಾಕಿರ ಏನೋ ಬೆಳಕಳದ್ ಗುರುವೆ ಅದು ಓ ನೋಡಿ ಅವರೇ ನೋಡಿದ್ರಾ ಹೇಳೋ ಪ್ರಕಾರ ಅವರು ಏನು ಮಾಡಿಲ್ಲ ಏನು ಮಾಡಿದ್ರು ಸರ್ ಈ ಮಾಡಿದ್ರೆ ಅವರೆಲ್ಲ ಇಷ್ಟ ದಯವಿಟ್ಟು ಒಪ್ಕೊಳ್ಳಿ ಬಾಸ್ ಆಯ್ತಾ ನನಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ ಅದಾದ್ಮೇಲೆ ನನಗೆ ಯಾವ ವಿಷಯಗಳು ಅಷ್ಟು ನನಗೆ ಗಾಢವಾಗಿ ತಾಗಿದೆ ಅಂತ ನನಗೆ ಅನ್ಸಲ್ಲ ಸೊ ಏ ಹಾಗಾದ್ರೆ ನೀವು ಫಸ್ಟ್ ಪೋಸ್ಟರ್ ಏ ನೋಡಿದ್ದು ಹೌದು ಅಂದ್ರೆ ಎಲ್ಲ ಹಾಗೆ ಅಲ್ವಾ ಪೋಸ್ಟರ್ ಬರ್ತಾ ಇತ್ತು ಅಂಡ್ ಅದಾದ್ಮೇಲೆ ದೇವೃದಯದಲ್ಲಿ ಇವ್ರು ಬೆಸ್ಟ್ ಏನ್ ಮಾಡ್ತಿದ್ರು ಅಂದ್ರೆ ಯಾರಿಗೂ ಕೂಡ ಒಂದ್ಸಲ ನೋಡಿದ್ರೆ ಅರ್ಥ ಆಗದ್ರೆ ಸಿನಿಮಾ ಮಾಡ್ತಿದ್ರು ಆಯ್ತಾ ನನಗೆ ನಾಲ್ಕು ಜನ ಕಝಿನ್ಸ್ ನನ್ನ ಹತ್ರ ಎಲ್ಲಿ ದುಡ್ಡಿರುತ್ತೆ ನಾನ್ ತುಂಬಾ ಚಿಕ್ಕನಲ್ವಾ ನಮ್ಮ ಅಣ್ಣ ಫಸ್ಟ್ ಹೋಗ್ತಾ ಇದ್ದ ರಾಜು ಹೇಗ್ ಬರ್ತೀವ ಅಂತ ಹೋಗ್ತಿದ್ದೆ ಅವನ್ ಜೊತೆ ಆದ್ಮೇಲೆ ಇನ್ನೊಬ್ಬ ನಾನು ಹೇಳ್ತಿದ್ದೆ ಸಿನಿಮಾ ಚೆನ್ನಾಗಿದ್ಯಾ ಅಂತ ಸಖತ್ ಚೆನ್ನಾಗಿದೆ ಅಂತಿದ್ದೆ ಅವನು ಅದಕ್ಕೆ ನಿಂಗ್ ಅರ್ಥ ಆಯ್ತಾ ಹ ಅರ್ಥ ಆಯ್ತು ಅಂತಿದ್ದೆ ಅವನು ಹೌದಾ ಬಾ ನನ್ನ ನನ್ ಜೊತೆ ಬಾ ಅಂತ ನಾಲ್ಕ್ ಸಲ ಅವ್ರ ಜೊತೆ ನೋಡಿ ಮತ್ತೆ ಅವ್ರು ಫಸ್ಟ್ ಇಂದ ನೋಡ್ತಿದ್ರೆ ನೋಡಿ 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 ನನಗೆ ಲಾಸ್ಟ್ ಗೆ ಆ ಸಿನಿಮಾ ಸರ್ ಕುತ್ಕೊಂಡು ಒಂದು ಇನ್ಸ್ಟ್ರುಮೆಂಟ್ ಬ್ಯಾಕ್ ಅಲ್ಲಿ ಬರುತ್ತೆ ಒಂದು ಒಂದು ಎಂ ಫ್ರೇಮ್ ಎಲ್ಲ ಅರ್ಥ ಆದ್ಮೇಲೆ ಎ ಫಿಲ್ಮ್ ಅಲ್ಲಿ ಒಂದು ಎಂ ಟಿ ಫ್ರೇಮ್ ಅಲ್ಲಿ ಇವ್ರ ಒಬ್ಬರೇ ಹಿಂಗ್ ಕೂತಿರ್ತಾರೆ ಆಗೊಂದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬರುತ್ತೆ ಅದು ಬಂದ್ರೆ ಎಷ್ಟು ಕಂಪ್ಲೀಟ್ ಫೀಲ್ ಆಗ್ತಿತ್ತು ಅಂದ್ರೆ ಐ ಸ್ಯಾಟಿಸ್ಫೈಡ್ ಥ್ಯಾಂಕ್ ಯು ಬಾಸ್ ನಮ್ಮೆಲ್ಲರ ಕಡೆಯಿಂದ ನಿಮಗೆ ಸರ್ ನಾನು ನಿಜ ಹೇಳ ಆಕ್ಚುಲಿ ರಾಜು ಈ ಸಿನಿಮಾನೇ ಇಷ್ಟ ಅನಲೈಸ್ ಮಾಡಬೇಕಾರೆ ಇವಾಗ್ಲೇ ಹೋಗಿ ಮತ್ತೆ ಏ ಪಿಕ್ಚರ್ ನೋಡೋಣ ತರ ಫೀಲ್ ಆಗ್ತಾ ಇದೆ ಸರ್ ಮೊನ್ನೆ ಸರ್ ಮಾತಾಡ್ತಾ ಇದು ಹೇಳಿದ್ರು ಅದನ್ನ ಅವ್ರ ಅವರತ್ರನೇ ಮತ್ತೆ ಕೇಳಬೇಕು ನೀವು ಓ ಗುಲಾಬಿಯೇ ಮತ್ತೆ ಮಾರಿಕಣ್ಣ ಹೋರಿಮೆಯಗೆ ಇದ್ರ ಸಿಮಿಲಾರಿಟಿ ಏನು ಅದನ್ನ ಏನ್ ಡಿಫರೆಂಟ್ ಮಾಡಿದ್ರು ಅದನ್ನ ಕೇಳಿ ಅವರತ್ರ प्लीज ಹೇಳಿ ಸರ್ ಚೇಷನ್ ಸೇಮ್ ಅಂದ್ರೆ ಒಂದು ಚೇಂಜ್ ಓವರ್ ಪೀರಿಯಡ್ ಅಲ್ಲ ಅದು ಈಗ ಓ ಗುಲಾಬಿ ಬರ್ತಿದ್ದಂಗೆ ಹೀರೋಯಿನ್ ಲವ್ ಮಾಡಕ್ಕೆ ಶುರು ಮಾಡ್ತಾರೆ ಅಲ್ಲಿ ವಿಷಯ ಗೊತ್ತಾಗ್ಬಿಡುತ್ತೆ ಅಂದ್ರೆ ಹೀರೋಯಿನ್ ಒಂದಾಗ್ತಾರೆ ಅಂತ ಇದೇ ನನಗೆ ಇವರು ನಮಗೆ ವರ್ಧಣ್ಣನೂ ಹೇಳಿದ್ದು ಅಲ್ಲೇ ತಾನೇ ನೀವು ಸಿಗಾಕೊಂಡಿರೋದು ಅಲ್ಲೇ ಏನೋ ಟೆನ್ಷನಲ್ಲಿ ಇದ್ದೀರಲ್ವಾ ಅಲ್ಲಿ ಡ್ರಾಪ್ ಆಗ್ತಿದೆ ಸಿನಿಮಾ ತಲೆ ಕೆಡ್ಸ್ಕೊಂಬಿಡಿ ಅಲ್ಲಿ ಹೃದಯ ಇಡ್ಕೊಂಬಿಟ್ರು ಸಿನಿಮಾನ ಹೋಗಿ ಚೆನ್ನಾಗಿರುತ್ತೆ ಅಂತ ಸೊ ಅವ್ರಿಗೆ ಅನಲೈಸೇಷನ್ ತುಂಬ ಚೆನ್ನಾಗಿತ್ತು ಸೊ ಅದೇ ಥರ ಸಿಚುಯೇಷನ್ ಇಲ್ಲಿ ಬಂದಾಗ ಮತ್ತು ಅಲ್ಲೊಂದು ಒಂದು ಸಾಂಗ್ ಸ್ಲೋ ಸಾಂಗ್ ಹಾಕಿದ್ರೆ ಮತ್ತೆ ರಿಪೀಟ್ ಆಗುತ್ತಲ್ಲ ಅಂದಾಗ ಅಲ್ಲಿ ಹೆಂಗಿರೋ ಸಿನಿಮಾ ಬ್ಯಾಕ್ ಡ್ರಾಪ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ಹೆವಿ ಕಿಕ್ ಕೊಟ್ಟು ಸೊಡಿ ನೋಡಿ ಅಂತ ಚ ಗ್ರೇಟ್ ಅಲ್ಲಿ ಒಂದು ಯುಶ್ವಲಿ ಇದ್ದಿದಲ್ಲಿ ದಗದಗ ಉರಿವಾ ಸೂರ್ಯ ಅಂತ ಒಂದು ಸಾಂಗ್ ಮಾಡಿದ್ವಿ ದಗ ತಗ ದ ಅಂತ ಅವ್ನು ಕಾಂಟೇಜಸ್ ಸಾಂಗ್ ಥರ ಅದನ್ನ ಡ್ಯಾನ್ಸ್ ಸಾಂಗ್ ಮಾಡಿ ಧಗ್ ನಕ್ಕ ನಕ್ಕ ದಿನ ಮರಿಕಂಡು ಹೋರಿನ ಧಗ್ ನಕ್ಕ ಆ ಥರ ಮಾಡಿ ಸ್ವಲ್ಪ ಹೈಪ್ ಕೊಟ್ಟು ಒಂದು ಹೇಳಿದ್ರು ಬರೀ ಬಿಜಿಎಂ ಅಲ್ಲಿ ಹಾಕ್ಬಿಟ್ಟು ನೋಡೋದ್ ಬ್ಯೂಟಿಫುಲ್ ಅಲ್ವಾ ಈಗ ಇದು ಮೇಬಿ ಫಿಲ್ಮ್ ಮೇಕರ್ ಗಳಿಗೆ ಎಂತ ದೊಡ್ಡ ಇದಂದ್ರೆ ಸೇಮ್ ಸಿಚುವೇಶನ್ ಬಟ್ ಅಪ್ರೋಚ್ ಬೇರೆ ಆಗಿರೋ ಕಾರಣದಿಂದ ಇವತ್ತಿಗೂ ನಾವ್ ಅದ್ರ ಬಗ್ಗೆ ಮಾತಾಡ್ತೀವಿ ಇಲ್ಲಾಂದ್ರೆ ಅದೆರಡು ಕೂಡ ಈಗ ಇದ್ರಲ್ಲೂ ಅದೇ ಆಗುತ್ತೆ ಈಗ ಹೀರೋ ಏನೋ ಮಾಡಿರ್ತಾನೆ ಹೀರೋನ್ಗೆ ಅರ್ಥ ಆಗಕ್ ಶುರು ಆಗುತ್ತೆ ಇಲ್ಲೂ ಕೂಡ ಹೀರೋ ರಿವೋಲ್ಟ್ ಬಿಡ್ತಾನೆ ಏನೋ ಒಂದ್ ಸಿಮಿಲಾರಿಟಿ ಇದೆ ಬಟ್ ಅದರ ಒಂದೇ ತರ ಸ್ಯಾಡ್ ನಾವು ಅದನ್ ಮಾಡುವಂತ ಚಾನ್ಸ್ ಇದೆ ನಾವು ಒಂದ್ಸಲ ಹಿಟ್ ಆದ್ರೆ ಅದನ್ ಫಾಲೋ ಮಾಡ್ತೀವಿ ಉಪೇಂದ್ರ ಅವ್ರು ಯಾಕೆ ಗ್ರೇಟ್ ಅಂದ್ರೆ ಒಂದ್ಸಲ ಹಿಟ್ ಆದ್ರೂ ಕೂಡ ಅದನ್ ಬಿಟ್ಟು ಮತ್ತೆ ಹೊಸದಾಗಿ ಹೊಸ ತಗೋಬೇಕು